ಇಂದು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಇತಿಹಾಸದಲ್ಲಿ ಒಂದು ಮಹತ್ವದ ದಿನವಾಗಿ ದಾಖಲಾಗುವ ಘಟನೆ ನಡೆದಿದೆ. ಮರಾಠ ಸಾಮ್ರಾಜ್ಯದ ಸ್ಥಾಪಕ, ಸ್ವರಾಜ್ಯದ ಶಿಲ್ಪಿ, ಶೌರ್ಯ, ಧೈರ್ಯ, ನ್ಯಾಯದ ಪ್ರತೀಕವಾಗಿರುವ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಪ್ರತಿಷ್ಠಾಪನೆ ಅಥಣಿ ತಾಲೂಕಿನಲ್ಲಿಂದು ಭಕ್ತಿಭಾವ, ಜನಸಾಗರ ಮತ್ತು ವಿಜೃಂಭಣೆಯ ಮಧ್ಯೆ ಅದ್ಧೂರಿಯಾಗಿ ನೆರವೇರಿತು. ಬೆಳಗ್ಗೆಯಿಂದಲೇ ಶಿವಾಜಿ ಮಹಾರಾಜರ ಮೂರ್ತಿಯನ್ನು ಪುಷ್ಪಾಲಂಕಾರದಿಂದ ಸಿಂಗರಿಸಲಾಗಿದ್ದು, ವೇದಮಂತ್ರಗಳೊಂದಿಗೆ ವಿಶೇಷ ಪೂಜೆ, ಹೋಮ ಹವನ ಸೇರಿದಂತೆ ವಿವಿಧ ಧಾರ್ಮಿಕ ವಿಧಿವಿಧಾನಗಳಿಗೆ ಚಾಲನೆ ನೀಡಲಾಯಿತು. ಈ ವೇಳೆ ಕಾರ್ಯಕ್ರಮ ಸ್ಥಳದಲ್ಲಿ ಕೇಸರಿ ಧ್ವಜಗಳು ಹಾರಾಡುತ್ತಾ ಜಯ ಭವಾನಿ, ಜಯ ಶಿವಾಜಿ ಎಂಬ ಘೋಷಣೆಗಳಿಂದ ಅಥಣಿ ತಾಲೂಕು ಮೊಳಗಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಗಣ್ಯರು ಶಿವಾಜಿ ಮಹಾರಾಜರ ತ್ಯಾಗ, ಶೌರ್ಯ, ಸ್ವರಾಜ್ಯ ಪ್ರೀತಿ ಹಾಗೂ ನ್ಯಾಯಪಾಲನೆಯ ಆದರ್ಶಗಳನ್ನು ಸ್ಮರಿಸಿದರು. ಶತ್ರುಗಳ ಎದುರು ಧೈರ್ಯವಾಗಿ ನಿಂತು ಪ್ರಜೆಗಳ ರಕ್ಷಣೆಗೆ ಜೀವವನ್ನೇ ಅರ್ಪಿಸಿದ ಶಿವಾಜಿ ಮಹಾರಾಜರು ಇಂದಿನ ಯುವಜನತೆಗೆ ಶಿಸ್ತು, ರಾಷ್ಟ್ರಭಕ್ತಿ ಮತ್ತು ಧರ್ಮರಕ್ಷಣೆಯ ಮಹತ್ವವನ್ನು ಸಾರಿದ ಮಹಾನ್ ಯೋಧ ಎಂದು ವಕ್ತಾರರು ಹೇಳಿದರು. ಈ ಮೂರ್ತಿ ಪ್ರತಿಷ್ಠಾಪನೆ ಕೇವಲ ಶಿಲಾಮೂರ್ತಿಯಲ್ಲ, ಮುಂದಿನ ತಲೆಮಾರಿಗೆ ದಾರಿ ತೋರಿಸುವ ಜೀವಂತ ಸಂದೇಶ ಎಂದು ಅಭಿಪ್ರಾಯ ವ್ಯಕ್ತವಾಯಿತು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಮುಖಂಡರು, ಸಮಾಜದ ಹಿರಿಯರು, ಯುವಕರು, ಮಹಿಳೆಯರು ಹಾಗೂ ಅಪಾರ ಸಂಖ್ಯೆಯ ಸಾರ್ವಜನಿಕರು ಭಾಗವಹಿಸಿ ಶಿವಾಜಿ ಮಹಾರಾಜರಿಗೆ ನಮನ ಸಲ್ಲಿಸಿದರು. ಅಥಣಿ ತಾಲೂಕಿನ ಜನತೆ ಶಿವಾಜಿ ಮಹಾರಾಜರ ಆದರ್ಶಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದಿನ ತಲೆಮಾರಿಗೆ ತಲುಪಿಸುವ ಸಂಕಲ್ಪವನ್ನು ಈ ಮೂಲಕ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಗಮನ ಸೆಳೆದ ಮತ್ತೊಂದು ರಾಜಕೀಯ ಬೆಳವಣಿಗೆ ಎಂದರೆ, ಬಿಜಾಪುರ ಶಾಸಕ ಬಸನಗೌಡ ಯತ್ನಾಳ್ ಅವರು ಅಥಣಿಯಲ್ಲಿ ಶಿವಾಜಿ ಮಹಾರಾಜರ ಕುರಿತಾಗಿ ನಡೆದ ಭಾವನಾತ್ಮಕ ಭಾಷಣವನ್ನು ಕೇಳಿ ಸಂತಸ ವ್ಯಕ್ತಪಡಿಸಿದ ಘಟನೆ. ಶಿವಾಜಿ ಮಹಾರಾಜರ ಶೌರ್ಯ, ಸ್ವಾಭಿಮಾನ ಮತ್ತು ಸ್ವರಾಜ್ಯದ ಕನಸಿನ ಕುರಿತು ಕೇಳಿದ ಮಾತುಗಳು ತಮ್ಮನ್ನು ಸ್ಫೂರ್ತಿಗೊಳಿಸಿವೆ ಎಂದು ಯತ್ನಾಳ್ ಹೇಳಿದರು ಎನ್ನಲಾಗಿದೆ. ಇನ್ನು ಈ ವಿಚಾರ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿದ್ದು, ಈ ಬೆಳವಣಿಗೆಯಿಂದ ಸಂತೋಷ್ ಲಾಡ್ ಕಕ್ಕಾಬಿಕ್ಕಿಯಾಗಿದ್ದಾರೆ ಎಂಬ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಹರಿದಾಡುತ್ತಿವೆ. ಒಟ್ಟಾರೆ ವೀಕ್ಷಕರೇ, ಅಥಣಿಯಲ್ಲಿ ನಡೆದ ಶಿವಾಜಿ ಮಹಾರಾಜರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಐತಿಹಾಸಿಕ ಮಹತ್ವ ಪಡೆದುಕೊಂಡು ಜನಮನದಲ್ಲಿ ರಾಷ್ಟ್ರಭಕ್ತಿ ಮತ್ತು ಸ್ವಾಭಿಮಾನದ ಜ್ವಾಲೆಯನ್ನು ಮತ್ತೊಮ್ಮೆ ಹೊತ್ತಿಸಿದೆ.
ಇವತ್ತು ಉತ್ತರ ಕರ್ನಾಟಕ ಏನಪ್ಪಾ ಅಂದ್ರೆ ಏನಪ್ಪಾ ಅಂದ್ರೆ ಹೇಳು ಮಗನೇ ಮೊದಲ. ಅವ್ರು ಮಾತ್ರ.
ನಾವು ಉತ್ತರ ಕರ್ನಾಟಕದವ್ರು ನಾನು ಸುಮ್ಮನೆ ಏನಲ್ಲಿ ನಮ್ಮ ವಿಧಾನಸೌಧ ಕಸ ಹುಡುಗಕ್ಕೆ ಹೋಗ್ಯಾವ? ನಾವೇನ ಅಂಜು ಮಕ್ಕಳಲ್ಲ. ನೀವು ಹತ್ತು ಸಲ ಉಚ್ಚಾಟನೆ ಮಾಡಿ ಸಂತೋಷ ಲಾಡೋರು. ನೀವು ಎಷ್ಟು ಸಲ ಉಚ್ಚಾಟನೆ ಮಾಡ್ತೀರಿ, ನಾನು J C B party ready. ಇವರೆಲ್ಲ ನಿಮಗೆಲ್ಲ ಜೈ ಇರ್ಬೋದು. ಇಪ್ಪತ್ತೆಂಟರಾಗ ವೋಟಿಂಗ್ ಮಾತ್ರ ನನಗಾಗ್ತದೆ. ಇತ್ತೀಚಿನ ಕರ್ನಾಟಕದ ಚುನಾವಣೆಯ ಫಲ್ ಇತ್ತೀಚಿನ ಕರ್ನಾಟಕದ ಚುನಾವಣೆಯ ಫಲಿತಾಂಶದಲ್ಲಿ ಜೆ ಸಿ ಬಿ ಪಾರ್ಟಿ ಒಂದು ನೂರ ನಲವತ್ಮೂರು ಸ್ಥಾನಗಳಿಂದ ಮುನ್ನಡೆದಿದೆ. ನಾಳೆ ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಶಿವಾಜಿ ಮಹಾರಾಜರ ಪೂಜೆಯನ್ನು ಮಾಡಿ ಹನ್ನೊಂದು ಜೆ ಸಿ ಬಿಗಳಿಗೆ ಪೂಜೆ ಮಾಡಿ ಪ್ರಮಾಣ ವಚನ ಸ್ವೀಕರಿಸಿ ಮುಖ್ಯಮಂತ್ರಿ ಕೊಠಡಿಗೆ ಶ್ರೀ ಗುರು ಬಸವಲಿಂಗಾಯನ ಎಂದು ಹೋಗಲಿದ್ದಾರೆ. ಇವತ್ತು ಉತ್ತರ ಕರ್ನಾಟಕ ಏನಪ್ಪಾ ಅಂದ್ರೆ ಏನಪ್ಪಾ ಅಂದ್ರೆ ಹೇಳುವ ಮಗನೇ ಮೊದಲ ಅವ್ರು ಮಾತಾಡೋದ ನಾವು ಕೇಳ್ಬೇಕು. ನಾವೇನು ಉತ್ತರ ಕರ್ನಾಟಕದವ್ರು ನಾನು ಸುಮ್ಮನೆ ಏನಲ್ಲಿ ನಮ್ಮ ವಿಧಾನಸೌಧ ಕಸ ಹುಡುಗಕ್ಕೆ ಹೋಗ್ಯಾವ? ನಾವೇನ ಅಂಜು ಮಕ್ಕಳಲ್ಲ. ನೀವು ಹತ್ತು ಸಲ ಉಚ್ಚಾಟನೆ ಮಾಡಿ ಸಂತೋಷ ಲಾಡೋರು. ನೀವು ಎಷ್ಟು ಸಲ ಉಚ್ಚಾಟನೆ ಮಾಡ್ತೀರಿ, ನಾನು J C B party ready. ಇವರೆಲ್ಲ ನಿಮಗೆಲ್ಲ ಜೈ ಇರ್ಬೋದು. ಇಪ್ಪತ್ತೆಂಟರಾಗ ವೋಟಿಂಗ್ ಮಾತ್ರ ನನಗಾಗ್ತದೆ. ಇತ್ತೀಚಿನ ಕರ್ನಾಟಕದ ಚುನಾವಣೆಯ ಫಲ್ ಇತ್ತೀಚಿನ ಕರ್ನಾಟಕದ ಚುನಾವಣೆಯ ಫಲಿತಾಂಶದಲ್ಲಿ ಜೆ ಸಿ ಬಿ ಪಾರ್ಟಿ ಒಂದು ನೂರ ನಲವತ್ಮೂರು ಸ್ಥಾನಗಳಿಂದ ಮುನ್ನಡೆದಿದೆ. ನಾಳೆ ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಶಿವಾಜಿ ಮಹಾರಾಜರ ಪೂಜೆಯನ್ನು ಮಾಡಿ ಹನ್ನೊಂದು ಜೆ ಸಿ ಬಿಗಳಿಗೆ ಪೂಜೆ ಮಾಡಿ ಪ್ರಮಾಣ ವಚನ ಸ್ವೀಕರಿಸಿ ಮುಖ್ಯಮಂತ್ರಿ ಕೊಠಡಿಗೆ ಶ್ರೀ ಗುರು ಬಸವಲಿಂಗಾಯನ ಎಂದು ಹೋಗಲಿದ್ದಾರೆ.
ನೀವು ನಿಮ್ಮ ಮಾತು ಮಾತಾಡಿದ್ರೆ ನನ್ನ ಮಾತು ಮಾತಾಡ್ತೀನಿ. ವಿಶೇಷವಾಗಿ ಇವತ್ತು ಈ ವೇದಿಕೆ, ಇವತ್ತು ನೀವು ಕಾರ್ಯಕ್ರಮ ಮಾಡಿದ್ದೀರಿ, ನಾನು ಮುಂದೆ ಬರ್ತೀನಿ. ನಮ್ಮ ಸಮಾಜದ ಮುಖಂಡರ ಜೊತೆ ನಾನು ಕಾರ್ಯಕ್ರಮ ಮಾಡ್ತೀನಿ. ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಇತಿಹಾಸವನ್ನು ನಾನು ನಿಮ್ಮ ಮುಂದೆ ಇಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಕರೆದಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಕೂಡ ಮರಾಠ ವಂಶದವನೇ, ನಾನು ಕೂಡ ಛತ್ರಪತಿ ಮರಾಠ ವಂಶದವನೇ. ಆದ್ರೆ ಛತ್ರಪತಿ ಮಹಾರಾಜರ ಇತಿಹಾಸವನ್ನು ಸುಳ್ಳು ಹೇಳಿ ಸುಳ್ಳು ಹೇಳ್ತಕ್ಕಂಥ ಆಗ್ಬಾರ್ದು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ ವಂದಿಸ್ತೀನಿ. ಛತ್ರಪತಿ ಶಿವಾಜಿ ಮಹಾರಾಜರ ವಂಶಸ್ಥರು ನಾವು. ದಯಮಾಡಿ ಹೆಣ್ಮಕ್ಳು ವಿಚಾರ ಮಾಡಿ, ಮುಂದಿನ ಪೀಳಿಗೆಗೆ ನಮಗೇನಾಗ್ಬೇಕು, ಮುಂದಿನ ಪೀಳಿಗೆಗೆ ಏನಾಗ್ಬೇಕಂತಕ್ಕಂಥದ್ದು ಯೋಚನೆ ಮಾಡ್ಬೇಕಂತ.
ಎಲ್ಲರಿಗೆ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಛತ್ರಪತಿ ಶಿವಾಜಿ ಮಹಾರಾಜ್. ಹಿಂದೂ ರಾಷ್ಟ್ರವನ್ನು ಕಟ್ಟಲಿಕ್ಕೆ ಪ್ರತಿಯೊಬ್ಬರು ಮರಾಠ ರಕ್ತ ಈ ಭಾವನೆ ದೇಶಕ್ಕಿದೆ. ಆದ್ರೆ ನಾವು ಯಾರು ಒಂದು ಸಮಾಜ ವಿರುದ್ಧ ಇಲ್ಲ, ನಾವು ಮೊಘಲರ ವಿರುದ್ಧ ಇದ್ವಿ ವಿನ ಹೊರತು ಮುಸಲ್ಮಾನರ ವಿರುದ್ಧ ಒಂದು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಬೇಕಾದ ಸಲ ಕಂಡು ನಿಮ್ಮ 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 ವಿಚಾರಗಳು ನೀವು ಹೇಳ್ಬೋದು. ಆದ್ರೆ ಛತ್ರಪತಿ ಶಿವಾಜಿ ಮಹಾರಾಜರನ್ನ ಕೇವಲ ಮುಸ್ಲಿಂ ವಿರೋಧಿ, ಮುಸ್ಲಿಂ ವಿರೋಧಿ ಅಂತಕ್ಕಂಥದ್ದು ಹೇಳಬಾರ್ದು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, ಏ ಮಾತಾಡಕ್ ಬಿಡಪ್ಪ. ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, ರುಸ್ತುಮೆ ಜಮಾಲ್ लक्षात घ्या तुम्ही ते नाव, ರುಸ್ತುಮೆ ಜಮಾಲ್ ಯಾವ ಅಫ್ಜಲ್ ಖಾನು ಛತ್ರಪತಿ ಶಿವಾಜಿ ಮಹಾರಾಜ್ ಕರೆಸ್ತಾನೆ. ಅವಾಗ ಅಫ್ಜಲ್ ಅವನು ರುಸ್ತುಮೆ ಜಮಾಲ್ ಅಂತಾನೆ ಛತ್ರಪತಿ ಶಿವಾಜಿ ಮಹಾರಾಜರಿಗೆ, ಅವನು ಅಫ್ಜಲ್ ಖಾನ್ ಪಠಾನ್ ಅವನು ಆರೂವರೆ ಅಡಿದಾನೆ, ನಿಮಗೆ ಮೋಸ ಮಾಡ್ತಾನೆ, ನೀವು ಹುಷಾರಾಗಿ ಹೋಗ್ಬೇಕಂತ ಹೇಳಿ. ಇವತ್ತೇನು ಅಫ್ಜಲ್ ಖಾನ್ನ ಹೊಟ್ಟೆಯನ್ನು ಬಗ್ಗಿದ್ರಲ್ಲ ಛತ್ರಪತಿ ಶಿವಾಜಿ ಮಹಾರಾಜರು, ಅದು ಮಾಡಿಕೊಟ್ಟಿರ್ತಕ್ಕಂಥ ರುಸ್ತಮೆ ಜಮಾಲ್ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅಲ್ಲಿ ಅಫ್ಜಲ್ ಖಾನ್ಗೆ ಅವರಿಗೆ ಗೌರವಪೂರ್ವವನ್ನ ಸಲ್ಲಿಸಿದ್ದೇನೆ. ಇವತ್ತು ವಿಶೇಷವಾಗಿ ನಾವು ಬಂದಿರತಕ್ಕಂಥ ಕಾರ್ಯಕ್ರಮ ಛತ್ರಪತಿ ಶಿವಾಜಿ ಮಹಾರಾಜರನ್ನ ಸ್ಟ್ಯಾಚ್ಯೂನ ಅನಾವರಣಗೊಳಿಸಿ ಇವತ್ತು ಕೇಂದ್ರ ಸಚಿವರುಗಳು, ರಾಜ್ಯದ ಸಚಿವರುಗಳು ನಾವೆಲ್ಲರೂ ಇಲ್ಲಿ ಬಂದಿದ್ದೇವೆ. ನನ್ನ ಭಾಷಣಕ್ಕೆ ಇವತ್ತಿನ ಜಾಸ್ತಿ ತಾವು ಕಿವಿಯನ್ನು ಕೊಡೋದಿಲ್ಲ, ಗೊತ್ತಿದೆ.
ಅದು ನೋಡೋದಾಗಲಿಲ್ಲ ನನಗೆ ಸಿನಿಮಾ, ನಾ ಬಂದ್ ಮಾಡಿಬಿಟ್ಟೆ. ಅಯ್ಯಪ್ಪ, ಉಗುರು ತೆಗೆದು ಚಿತ್ರಹಿಂಸೆ ಕೊಡೋದು. ಸಂಭಾಜಿ ರಾಜೇ ಯಾಕೆ ಗುರ್ತಾಗ್ಲಕತ್ತೈತಿ ಇವತ್ತು? ನೀವು ವಿಚಾರ ಮಾಡ್ರಿ. ಇವತ್ತು ಸಂಭಾಜಿ ರಾಜೇ ಅನ್ನೋದು ಇಡೀ ಭಾರತ ಗೊತ್ತಾಯ್ತಲ್ಲ.